ಮೇಲೆ ವಿಶ್ವಾಸ ಮಂಡನೆ ಮಾಡ್ತಾ ಅಂದ್ರೆ ನಾನು ತಪ್ಪುಗಾರ ಅನ್ನೋದು ಜನರಿಗೆ ಪೂರ್ ಮಾಡಿ ಕೊಡಬೇಕಲ್ಲ ಅಂಗವಾರ ಏನೋ ತಪ್ಪಿರಬೇಕು ಈಗ ಅನಿಸಾಧ್ಯ ನನಗೆ ಅದು ಮಾಡಿದ್ರು ನಾನು ಏನು ಬಂದಾಗ ಸದನಕ್ಕೆ ಬಂದಾಗ ಸದನಕ್ಕೆ ತೀರ್ಮಾನ ಬಿಡ್ತೀವಿ ಸದನ ಇದು ಸುಪ್ರೀಂ ಅದಕ್ಕೆ ಅದು ಏನು ತೀರ್ಮಾನ ಮಾಡೋದಕ್ಕೆ ಆ ತೀರ್ಮಾನ ಗೋ ಅಕಾರ್ಡಿಂಗ್ ಟು ಡಿಸಿನ್ ಹೌಸ್ ಅದು ಅವರು ಪ್ರಜಾಪ್ರಭು ಸ್ವತಂತ್ರದ ನಾಯಕ ಮಾಡಿ ಅದಕ್ಕೆ ಅವಿಶ್ವಾಸ ಮಂಡನೆ ಮಾಡಿ ಮಾಡಲಿ ಅದಕ್ಕೆ ಏನ್ ಮಾಡಿ ಈಗ ತಡೀರಿ ಒಂದು ನಿಮಿಷ ಕೇಳಿ ಇಲ್ಲಿವರೆಗೆ ಸಭಾಪತಿ ಇದ್ರ ಮೇಲೆ ಅವಿಶ್ವಾಸ ಮಂಡನೆ ಮಾಡಿದಂತ ಉದಾಹರಣೆಗಳಿಲ್ಲ ಶಂಕರ ಮೂರ್ತಿ ಅವರಿದ್ದಾಗ ಒಂದ್ಸರಿ ಆಗಿತ್ತು ಸಣ್ಣ ಯಾವುದೋ ಒಂದು ಕೆಲಸಕ್ಕೆ ಆಗಿತ್ತು ಅದು ಬಟ್ ಇಲ್ಲ ಈಗ ಅವಿಶ್ವಾಸ ಮಂಡನೆ ಮಾಡ್ಬೇಕಾದ್ರೆ ನಾವು ನಾಲಯಕರಂತ ತಿಳ್ಕೊಬೇಕು ನಮ್ಮ ನಮ್ಗೆ ಯಾವುದೇ ಬೇಕಲ್ಲ ಅವಿಶ್ವಾಸ ಮಂಡನೆ ಮಾಡ್ಬೇಕಾದ್ರೆ ಏನಪ್ಪ ನಾವು ಕರಪ್ಷನ್ ಮಾಡಿವೆ ಪಕ್ಷಪಾತ ಮಾಡಿವೆ ಏನಾರು ಮಾಡಿವೆ ಬೇಕು ನಲವತ್ತೈದು ವರ್ಷದ ರಾಜಕೀಯ ಒಳಗಿದ್ದೀನಿ ನನಗೆ ನಾನು ಅವರ ಅವರು ಸ್ವತಂತ್ರ ಅವರು ಇದು ಡೆಮಾಕ್ರೆಸಿ ನಾ ಹೇಳಕ್ಕೆ ಬಟ್ ಅದು ಯಾಕೆ ಬಂದಿದ್ದರೆ ನನಗೆ ಗೊತ್ತಿಲ್ಲ ನನಗಂತೂ ಮಾಹಿತಿ ಇಲ್ಲ ಅವಿಶ್ವಾಸ ಮಂಡನೆಯನ್ನು ಮಾಡಿದರೆ ಅದು ಅದು ಏನು ಸದನ ಏನು ತೀರ್ಮಾನ ಅಂತ ಮಾಡ್ತೀರಿ ಸದನ ತೀರ್ಮಾನ ಬದಲಿಲ್ಲ ನಾವೇನು ನೋಡೋಣ ಬರಲಿ ಪ್ರಸಂಗ ಬರಲಿ ನಾನು ಅದನ್ನ ನಾನು ಎಲ್ಲ ಹೇಳ್ತಿದ್ದೆ ಅವಾಗ ನಾವು ಸ್ವಲ್ಪ ಲಂಡ ಆಗ್ಬೇಕೈತಿ ಮಾಡಕಿ ನೋಡಿ ನಾವು ಯಾಕೆ ಸುಮ್ಮನೆ ಇರಬೇಕು ಅಂದ್ರೆ ನಮ್ದಾರ ಗೊತ್ತಾಗ್ಬೇಕಲ್ಲ